ಅವನ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ? ರವಿ ಪೂಜಾರಿ.
ಹಾ, ಕಮ್ಮಿ ವಯಸ್ಸೆ. ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದನಿಗಳು ದುಡ್ಡು ಕೊಟ್ಟಿದ್ದಾರಂತೆ ಇಪ್ಪತ್ತೈದು ಸಾವಿರ. ಈ ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ, ಅವ ಹೇಳಿ ನಮಗೆ ಗೊತ್ತು. ಆ ಇಟ್ಕೋ, ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವ ಏನೋ ಮಾಡ್ದ, ಇವನೇ ಸಣ್ಣ ಎಲೆ ಎಲೆ ಹಸು ಮತ್ತು ಅವನಿಗೆ ಅದು ಭಯ ಬೇರೆ ಬಂದಿದೆ ಮಿಗಿಲು, ಈ ಕೇಸಿನ ಭಯ ಒಂದು ಕಡೆ. ಏನ್ ಮಾಡುದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫಿ ಅಂಗಡಿ ಇಟ್ಟಿದ್ರು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದು ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂತದ್ದು ಮಾರ್ರೆ ನಿನಗೇನು ಬಾರಿ ಗೊತ್ತು, ನೀನೆಂತ ಹಾಗೆ ಹೇಳುದು, ನೀನು ಸೌಜನ್ಯ ಯಾರು ಕೊಟ್ಟರು ಗೊತ್ತಾ ನಿಮಗೆ ಅಂತ ಹೇಳಿದ.
ಅವನು ಯಾರು? ರವಿ ಪೂಜಾರಿ.
ಹಾ, ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನೀನು ನಿನಗೆ ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರಿದ್ರೆ ಹೇಳೋದಿಲ್ಲ, ಹೇಳು ಹೇಳು ಅಂತ ಹೇಳ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳ ಮಗ ಕೊಂದದ್ದು ನಿನಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಆಚೆ ಹೋದ ಮಾಡ್ಕೊಂಡು. ಆ ದಿವಸ ಹಾ ಅಂತ ಹೇಳ್ದ, ಸಣ್ಣದನಿಗಳ ಮಗ ಅಂತ ಅವನು ಹೇಳ್ದ ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ ರವಿ ಪೂಜಾರಿ ಹೇಳಿದ್ದು.
ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಹುಚ್ಚ, ಇವನು ಮಾತು ಯಾರು ನಂಬೋದು, ಇವನು ಹೇಳ್ತಾನೆ ಯಾರು ನಂಬೋದು, ಸಣ್ಣದನಿಗಳ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ ಮೂರುವರೆ ಗಂಟೆ ಆಯ್ತು. ಅವರು ಬಂದರು, ಬಾಲಕೃಷ್ಣವರು ಮ್ಯಾನೇಜರ್, ರಾಜೇಶ್ ಅವರು ಮ್ಯಾನೇಜರ್, ಇಬ್ಬರು ಬಂದರು.
ಅಲ್ಲ, ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು ರವಿ ಪೂಜಾರಿ.
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತೆ ಈಗ, ಅವ್ರು ಸತ್ತೋದ್ರಂತೆ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಬೀಡ್ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ? ಹಾ.
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, ಎರಡು ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಸ್ಟ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯ್ಕ. ಹಾ, ಬಾಲಕೃಷ್ಣ ನಾಯ್ಕ ಅಂತ
ಬಾಲಕೃಷ್ಣ ನಾಯಕ
ಹಾ, ಇರ್ಬೇಕು ನಾಯ್ಕ ಅಂತ. Manager, inquiry manager, Manager ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ.
inquiry manager. ಹಾ, ಎಲ್ರಿಗೂ.
ಬಾಲಕೃಷ್ಣ, ರಾಜೇಶ್ ಅವರು ಇವರಿಗೆಲ್ಲ ಒಂದು.